ನಿಮಗೆ ಅಕೌಂಟ್ ಡೀಟೇಲ್ಸ್ ಕೊಡಕ್ಕೆ ಹೇಳಿ ಕೊಟ್ರು.
ನನಗೆ ರೆಕಾರ್ಡ್ಸ್ ಕೊಡ್ರಿ ಅಷ್ಟೇ. ನೀನೇ ಕರ್ಕೊಂಬಂದ್ ನಮ್ಮನೆ ಹತ್ರಕ್ಕ ಸಂಘಕ್ಕೆ ಸಂಬಂಧ ಪಟ್ಟ ಅಷ್ಟೇ ಬರ್ಬೇಕಂತ ನೀನು. ನೀನೇ ಕರ್ಕೊಂಬಂದ್ ಅವ್ರು ಅಷ್ಟು ವಾರ ವಾರ ಕಟ್ತು, ಅದಕ್ಕೆ ಬಡ್ಡಿ ಹಾಕ್ತಾರೆ. ಎಂಬತ್ ಸಾವಿರ ರೂಪಾಯಿ ದುಡ್ಡು ಆಗೈತಿ, ಹದಿನಾರು ಹೇಳೋಣ.
ಹಾಸ್ಪಿಟಲ್ ಕ್ಲೈಮ್ ಹಾಕತ್ತಿದ್ದು ಹಾಸ್ಪಿಟಲ್ ಕೇಳ್ಕೊಂಬಂದ ಯಾವ್ದಾರ ಇನ್ಫಾರ್ಮೇಶನ್ ಇಲ್ಲ ಅದ್ರದ್ದು.
ಸಾಲ ಕೇಳಕ್ ಬರಕಾದ್ರೆ ಬರ್ತೈತಿ, ಸ್ಟೇಟ್ಮೆಂಟ್ ತಂದು ಕೊಡಕ್ ಯಾಕೆ ಬರಲ್ಲ? ಇದು ಬೇಡ ಸರ್, ನನಗೆ ಸ್ಟೇಟ್ ಬ್ಯಾಂಕ್ ಇಂದ ಬೇಕು ನನಗೆ.
ಈಗ ನಾನು ಕೇಳೋ ಪ್ರಶ್ನೆ ಉತ್ತರ ಕೊಡಿ. ಪಿ ಆರ್ ಕೆ ಅಮೌಂಟ್ ಇರ್ತಾ ಕಟ್ಸ್ಕೊಂತಿರಲ್ಲ, ಎಲ್ಲಿ ಫಂಡ್ ಆಗುತ್ತೆ ಅದು?
ಯಾವ್ದು ಇಲ್ಲಿ ಇದೆಯಲ್ವಾ ಸ್ಟೇಟ್ಮೆಂಟ್?
ಇದನ್ನ ನೀವು ಬರ್ಕೊಂಡ್ ಬರ್ತೀನಿ, ನಾನು ಪ್ರಿಂಟ್ ತಗೊಂಡ್ಬರ್ತೀನಿ. ಅಯ್ಯೋ, ಅಲ್ಲ, ಬೇರೆ ಸಂಘದ ನಾವು ಯಾರು ಡಿಸ್ಟರ್ಬ್ ಮಾಡಿಲ್ಲ ಇದುವರೆಗೂ. ಧರ್ಮಸ್ಥಳ ಸಂಘದ ಅಷ್ಟೇ ಮಾತಾಡ್ತಿರೋದು ನಾವು.
ಎಸ್ ಬಿ ಅಂತ ಇದು ನಿಮ್ ಸಂಘ ಬೇಡ್ರಿ ನನಗೆ.
ನಮ್ಮ ಸಂಘದ್ದು.
ಬರ್ರಿ, ಬ್ಯಾಂಕಿಗೆ ಕರ್ಕೊಂಡು ಹೋಗು. ಬ್ಯಾಂಕ್ ನಾವು ಬರಲ್ಲ.
ಬರಲ್ಲ, ಕಟ್ಟಲ್ಲ ಕಟ್ಟಲ್ಲ. ಅದೇ ಮಾಡ್ಕೊಂಡ್ರೆ ಮಾಡ್ಕಿರಿ ಹೋಗ್ರಿ.
ಎಲ್ಲರೂ ಸಾಲ ಕೊಡ್ತಾರೆ, ಬೇರೆ ಸಂಘದವರು ಸಾಲ ಕೊಡ್ತಾರೆ. ಅವ್ರು ಒಂದ್ ತಿಂಗಳು ಎರಡು ತಿಂಗಳು ಕಟ್ಲಿಕ್ಕೆ ಬಿಡಿಯ ಮಾಡ್ತಾರೆ, ನೋಟಿಸ್ ಕಳಿಸ್ತಾರೆ.
ಬಿಡು, ನನ್ ಮೇಲೆ ಕಂಪ್ಲೇಂಟ್ ಮಾಡ್ಲಿ, ನಾನೇ ಮಾಡ್ತೀನಲ್ಲ. ನಾನ್ ಕೇಳಿದ್ದ ನೀನ್ ಕೊಡು, ನಾಳೆನೆ ಕಟ್ತ ದುಡ್ಡು. ಅದನ್ನು ಬಿಟ್ಟು ನೀನು ಲೇ ಬೋಳಿ ಮಗನೇ ಬಾರ್ಲೆ ಬೋಳಿ ಮಗನೇ ಅಂತಂದ್ರೆ ಕರೀರಿ, ಮಾತಾಡ್ಲಿ.
ಅವ್ರು ಇವ್ರವ್ರು ಅಲ್ಲ, ಯಾರು ಏನಕ್ಕೆ ಮಾತಾಡ್ತಿಲ್ಲ? ನಿಮಗೆ ಅಕೌಂಟ್ ಡೀಟೇಲ್ಸ್ ಕೊಡಕ್ಕೆ ಹೇಳಿ ಕೊಟ್ರು. ಇವ್ರಿಗೆ ಒಬ್ರಿಗೆ ಇನ್ಫಾರ್ಮೇಶನ್ ಮಾಡಿದ್ರ ಅವ್ರು ಕಟ್ಟಿಲ್ಲ ಅಂತಂದು.
ಅವ್ರಿಗೆ ಲೋಹಿತ್
ಫೋನ್ ಮಾಡಿದ್ರು, ಯಾವತ್ ಫೋನ್ ಮಾಡಿದಾರೆ? ಯಾವತ್ ಫೋನ್ ಮಾಡಿದಾರೆ?
ನಿಮ್ಮ ಸಂಘದಿಂದ ತೊಂದರೆ ಆಗಿದೆ, ಕಲೆಕ್ಷನ್ ಬರ್ಲಿ ಅಂತ ಫೋನ್ ಮಾಡಿದ್ರ.
ಅಲ್ಲ, ಕಲೆಕ್ಷನ್ ಬೇರೆ ಡಾಕ್ಯುಮೆಂಟ್ಸ್ ಕೇಳಿದಾಗ ಯಾರು ಬೇಡ.
ಮುಂದಿನ ವಾರ ಕಟ್ಟಲ್ಲ ಅಂತಿದ್ದಾರೆ.
ಅದಕ್ಕೆ ನಾವೇನು ಬೇರೆ ಉದ್ದೇಶಕ್ಕೆ ಬಂದಲ್ಲ. ಅವ್ರು ಡಾಕ್ಯುಮೆಂಟ್ಸ್
ಸಾಲ ಕಟ್ತಾನ ಮುಂದೆ ನೋಡಿ ಸರ್, ನೀವು ಸಾಲ ಕೊಟ್ಟಿದ್ದೀರಿ, ಸಾಲ ಕಟ್ತೀರಿ.
ನನಗೆ ರೆಕಾರ್ಡ್ಸ್ ಕೊಡ್ರಿ ಅಷ್ಟೇ. ಅಯ್ಯೋ, ನಮಗೆ ಮಾತಾಡ್ಲಿಲ್ಲ ನಾವು. ನೀನ್ ಕರ್ಕೊಂಬಂದ್ರ ಅಷ್ಟು, ನೀನ್ ಕರ್ಕೊಂಬಂದ್ರ ನಮಗಷ್ಟು ಮಾತಾಡ್ಲಿಲ್ಲ, ಅವ್ರು ಮಾತಾಡಿದ್ರ ಮತ್ತೆ ಹಂಗ. ನೀನೇ ಕರ್ಕೊಂಬಂದ್ ನಮ್ಮನೆ ಹತ್ರಕ್ಕ ನೀನ್ ಸಾಲ ಕೊಟ್ರಳು, ನಿಮ್ ಸಂಬಂಧ ಸಂಘಕ್ಕೆ ಸಂಬಂಧ ಪಟ್ಟ ಅಷ್ಟೇ ಬರ್ಬೇಕಂತ ನೀನು. ನೀನೇ ಕರ್ಕೊಂಬಂದ್ ಅವ್ರು ಅಷ್ಟು.
ಅಲ್ಲ ಸರ್, ಅದು ಡೀಟೇಲ್ಸ್ ಎಲ್ಲ ಕೊಡ್ತಾರ ಮತ್ತೆ ಡೀಟೇಲ್ಸ್ ಕೊಡ್ತಾರೆ. ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾಗಿಲ್ಲ, ಅದ್ರಾಗೇನೈತೆ?
ಅದನ್ನ ಬಡ್ಡಿ ಹಾಕಿ ಯಾಕೆ ಕಟ್ಸ್ಕೊಂತಾರ ಅದನ್ನ. ಆಯ್ತಪ್ಪ, ಅವ್ನ್ ಕೊಟ್ಟ ಸಾಲ ಬಡ್ಡಿ
ಅಲ್ಲ ಸರ್, ಸಾಲನ ಕೊಟ್ಟು ಬಡ್ಡಿನ ಕೊಟ್ಟು ಪಿ ಆರ್ ಕೆ ಅಮೌಂಟ್ ಕೊಟ್ಟು ಮತ್ತೆ ಹೋಗ್ಬೇಕಿಲ್ಲಿ. ಅಲ್ಲ, ಮತ್ತೆ ಇವ್ರು ಹದಿನೇಳು ಮತ್ತೆ ಕರೆಕ್ಟ್ ಡೀಟೇಲ್ಸ್ ಕೊಟ್ಟು.
ಬೇರೆ ಅಮೌಂಟ್ ಇದ್ದ ಅದು ಫಸ್ಟಿಗೆ ಕಟ್ಟಂತಾರಲ್ಲ ಒಂದೇ ಸರಿಗೆ. ನಮ್ ಕಟ್ಟಕ್ಕಾಗಲ್ಲ, ವಾರ ವಾರ ಕಟ್ತೀವಿ ಅಂತ.
ವಾರ ವಾರ ಕಟ್ತು, ಅದಕ್ಕೆ ಬಡ್ಡಿ ಹಾಕ್ತಾರೆ, ಬಡ್ಡಿ ಹಾಕ್ತಾರೆ. ಆಮೇಲೆ ನಾನು ಈಗ ಆರು ವರ್ಷ ಹಾಕಿದ್ದು, ಎಂಟು ವರ್ಷ, ಹೆಚ್ಚು ಕಡಿಮೆ ಎಂಬತ್ ಸಾವಿರ ರೂಪಾಯಿ ದುಡ್ಡು ಆಗೈತಿ. ಹದ್ನಾರು ಹೇಳೋಣ.
ಆಯ್ತಲ್ಲ.
ಏನಕ್ಕೆ ಯೂಸ್ ಆಗತ್ತೆ ಅಂತ
ಆಸ್ಪತ್ರೆ ಕಾರ್ಡು ನಾಲ್ಕೂವರೆ ಸಾವಿರ ರೂಪಾಯಿ.
ನಾಲ್ಕು ಸಾವಿರದ ನೂರು ರೂಪಾಯಿ ಕೊಟ್ಟಾರೆ. ಯಾರೋ ಒಂದರ ಹಾಸ್ಪಿಟಲ್ ಕ್ಲೈಮ್ ಹಾಕತ್ತಿದ್ದು.
ಎಲ್ಲಿ ಆಗತ್ರಿ? ಕರ್ಕೊಂಡ್ ತೋರ್ಸ್ರಿ.
ನಾನೆಲ್ಲ davanagere ಇಡೀ ಒಂದೊಂದು ಹಾಸ್ಪಿಟಲ್ ಕೇಳ್ಕೊಂಡ್ ಬಂದಿನಿ, ಯಾರು ಇನ್ಫಾರ್ಮೇಶನ್ ಇಲ್ಲ ಅದ್ರದ್ದು.
ಯಾವಿಲ್ಲ?
ಬಾಪೂಜಾಗ ಐತಾ ಇದು? ಬಾಪೂಜಾಗ ಐತಾ?
ಬಾಪೂಜಿಗಿದೆ.
ಬಾಪೂಜಾಗ ಇಲ್ಲ, ನಾನು ಇನ್ಫಾರ್ಮೇಶನ್ ಹೋದ್ನೆ ಫಿಫ್ಟೀನ್ ಡೇಸ್ ಕೇಳ್ಕೊಂಡ್ ಇಲ್ಲ, ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು ಅವ್ರು. ಕ್ವಾರಂಟೈನ್ ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು. ಬಾ ಮ್ಯಾನೇಜರ್ ತಗೊಂಡ್ ಮತ್ತೆ ಏನ್ ಮಾತಾಡ್ತೀರಿ ನೀವು? ನಾಲ್ಕೂವರೆ ಸಾವಿರ ಕೊಟ್ಮೇಲೆ ತಾನೇ ನಾವು ಉಪಯೋಗಕ್ಕಿಂತ ನಾವು
ನೀವು ಮಾಡಿಸ್ಬೇಕಾದ್ರೆ ಯೋಚನೆ ಮಾಡ್ಬೇಕಪ್ಪ.
ಮಾಡಿಸ್ಬೇಕಾದ್ರೆ ಯೋಚನೆ ಮಾಡಕ ನೀವು ಸಾಲ ಕೊಡಲ್ಲ ಅಂತ ಹೇಳ್ತೀರಲ್ಲ ನೀವು.
ಮಾಡ್ಕೋಬೇಕಂತ ರೂಲ್ಸ್ ಇರೋದು. ನಾಲ್ಕು ಸಾವಿರ
ಸಾಲ ಕೊಟ್ಟರು ಸಾಲ ಕಟ್ಸಿದ್ರೆ ಅವನ್ನೆಲ್ಲ ಯಾಕೆ ಮಾಡ್ತೀರಿ?
ಕ್ಲೈಮ್ ಆಗಿಲ್ಲ ಅನ್ನೋದಕ್ಕಾದ್ರೆ ನನ್ನ ಹತ್ರ ಪ್ರೂಫ್ ಇದೆ, ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರಲ್ಲ ಇದು.
ಅವನ್ನೆಲ್ಲ ಯಾಕೆ ಮಾಡ್ತೀರಿ ನೀವು ರೂಲ್ಸ್?
ಎಷ್ಟು ಬೇಕು?
ಸರಿ, ಈಗ ಹೋಗೋಣ ಬನ್ನಿ. ಅವ್ರು
ಅದೆಲ್ಲ ಬನ್ನಿ ಬನ್ನಿ
ಅದು ಕ್ಲೈಮ್ ಆಗತ್ತನ?
ತೋರ್ಸಂತೇಳಿ ಅವ್ ಅವಾಗ ತೋರ್ಸಣ.
ಸರಿ ಆಯ್ತು. ನಿನ್ನೆ
ಬಾಪೂಜಿ ಐತಾ ಪ್ರದಿ? ಬಾಪೂಜಿ ಇಲ್ಲ ಅದು. ಬಾಪೂಜಿ ಇಲ್ಲ, ಕ್ಲೈಮ್ ಆಗಲ್ಲ.
ನಾವ್ ಕೇಳಿದಾಗ ಏನಂದ್ರೆ ಅವರು
ಅದು ಲೇಟ್.
ನನಗೆ ಅವತ್ತು ಕೇಳಿದಾಗ ಎಂಬತ್ತು ಸಾವಿರ ಕಟ್ಟಕ್ ನಡೀತೆ.
ಪ್ರದಿ ಪ್ರದಿ ಪ್ರದಿ.
ಅಲ್ಲ, ಕೇಳಿದಾರೆ, ಎಲ್ಲಾರು ಕೇಳಿದಾರೆ.
ಇರ, ಈಗ ಅವ್ರು ಕೊಡ್ತಾರಂತ ಸ್ಟೇಟ್ಮೆಂಟ್ ಕೊಡ್ತಾರಂತ.
ನಾನ್ ಬರಲ್ಲ. ನಿಮಗೆ ಸಾಲ ಕೇಳಕ್ ಬರಕಾದ್ರೆ ಬರ್ತೈತಿ, ಸ್ಟೇಟ್ಮೆಂಟ್ ತಂದು ಕೊಡಕ್ ಯಾಕೆ ಬರಲ್ಲ? ಯಾಕೆ ಬರಲ್ಲ? ಅಲ್ಲ ಲೋಹಿತ, ಈಗ್ಲೇ ಯೋಚನೆ ಮಾಡು. ಇವ್ರಿಗೆ ಸಾಲ ಕೇಳಕಾದ್ರೆ ಮಂತ್ಯಕ್ ಬರಕ್ ಬರ್ತ, ಹೌದಾ?
ಈಗ ರೈತರೆ, ನಿಮ್ಮನ್ನೆಲ್ಲ ಕೇಳಿ ಸಾಲ ಕೊಟ್ಟಿದ್ದಲ್ವಾ?
ತಂದ್ ಕೊಡಕ್ ಏನಾಗೈತಿ?
ಮತ್ತೆ ವಾರದ ಕಂತು ಇಷ್ಟು ಬರ್ತದೆ, ಹೆವಿ ಆಗ್ತದ, by P R K amount ಇಷ್ಟು ಬರ್ತದೆ, ಎಲ್ಲಾನು ಕೇಳಿ ಕೊಟ್ಟಿದ್ದಾರೆ.
ನಮ್ಮನ್ನೆಲ್ಲ ಕೇಳಿ
ಅವ್ರೇನಿಲ್ಲ, ಇಂಡಿವಿಜುವಲ್ ನಮ್ಗೆ ಡಾಕ್ಯುಮೆಂಟ್ಸ್ ಬೇಕು. ನೀವು ಕಟ್ಟಿದ್ದಕ್ಕೆ ಇಲ್ಲಿ ಮೂರ್ ಲಕ್ಷ ಲೋನ್ ತಗೊಂಡಿದ್ದಾರೆ ಅಲ್ವಾ?
ಇದು ಬೇಡ ಸರ್ ನನಗೆ, ಇದು ಬೇಡ, ಇದು ಬೇಡ ಸರ್ ನನಗೆ, ಇದು ಬೇಡ ನನಗೆ. ಸ್ಟೇಟ್ಮೆಂಟ್ ಸ್ಟೇಟ್ ಬ್ಯಾಂಕ್ ಇಂದ ಬೇಕು ನನಗೆ.
ಅಂತ ಹೇಳ್ಕೊಂಡಿದ್ರು.
ಸ್ಟೇಟ್ ಬ್ಯಾಂಕ್ ಇಂದ ಕೊಡ್ರಿ.
ಅಮೌಂಟ್ ಫಂಡ್ ಎಲ್ಲಿಗೆ ಹಾಕತ್ತಿರ್ದು?
ಆ, ಸರಿ.
ಹಾ, ಸರಿ ಆಯ್ತು ಸರ್.
ಪಿ ಆರ್ ಕೆ
ತಡಿ ತಡಿ, ಅವ್ರು ಮಾತಾಡಿ.
ಎಪ್ಪತ್ಮೂರು ರೂಪಾಯಿ ಮಾತ್ರ.
ಸರ್, ಈಗ ನಾನು ಕೇಳೋ ಪ್ರಶ್ನೆ ಉತ್ತರ ಕೊಡಿ. ಪಿ ಆರ್ ಕೆ ಅಮೌಂಟ್ ಇರ್ತಾ ಕಟ್ಸ್ಕೊಂತಿರಲ್ಲ, ಎಲ್ಲಿ ಫಂಡ್ ಆಗುತ್ತೆ ಅದು?
ಯಾವ್ದು ಇಲ್ಲಿ ಇದೆಯಲ್ವಾ ಸ್ಟೇಟ್ಮೆಂಟ್?
ಇದನ್ನ ನೀವು ಬರ್ಕೊಂಡ್ ಬರ್ತೀನಿ, ನಾನು ಪ್ರಿಂಟ್ ತಗೊಂಡ್ಬರ್ತೀನಿ. ಐವತ್ ಸಾವಿರ ತಂಗ ಮೂವತ್ ಸಾವಿರ ಅಂತ ಈಗ.
ಎಸ್ ಬಿ I bank ಅಂತ ತಗೊಂಡು ಎಲ್ಲಿ ತಗೊಂಡು?
ಅಲ್ಲ, ಬೇರೆ ಸಂಘದ ನಾವು ಯಾರು ಡಿಸ್ಟರ್ಬ್ ಮಾಡಿಲ್ಲ ಇದುವರೆಗೂ. ಅಕ್ಕ, ನಾನು ಹೇಳ್ತೀನಿ ಕೇಳು, ಬೇರೆ ಸಂಘದ ನೀನ್ ಹೇಳ್ಬೇಡ.
ಬೇರೆ ಸಂಘದ ಹೇಳ್ಬೇಡ.
ಧರ್ಮಸ್ಥಳ ಸಂಘದ ಅಷ್ಟೇ ಮಾತಾಡ್ತಿರೋದು ನಾವು.
ಸರಿ, ಸರಿ.
ಪಿ ಆರ್ ಕೆ ಫಂಡ್ ಕಟ್ತಾರಲ್ಲ, ಎಲ್ಲಿ ಕಟ್ತಾರೆ? ನನ್ಗೆ ಅದ್ರ ಡೀಟೇಲ್ಸ್ ಬೇಕಷ್ಟೇ.
ನನಗೆ ಸಮಸ್ಯೆ ಆದ ಕ್ಲೈಮ್ ಆಗದಿದ್ರೆ ನಮ್ಮನ್ನು ಕೇಳಿ.
ಅಲ್ಲ, ನೀವೇನು ಸೊತ್ ಮೇಲೆ ಕರ್ಕೊಂಡು ಹೋಗ್ತೀರಾ ಮತ್ತೆ ಫಂಡ್ ಮಾಡಕ್, ಕ್ಲಿಯರ್ ಮಾಡಕ್ಕೆ?
ಈಗ ಸಮಸ್ಯೆ
ಅವ್ರು ಓಡಾಡ್ತಾರ ಮತ್ತೆ? ಇಲ್ಲ, ಸಂಘ ಓಡಾಡ್ತಾರ? ಅಲ್ಲ, ಇವ್ನ್ ಸತ್ನ ಅಕಸ್ಮಾತ್ ಈಗ ಸಂಘ ಬಂದು ಓಡಾಡ್ತಾರ?
ಇಲ್ಲ.
ಮತ್ತೆ ಅದನ್ನೇ ಹೇಳ್ತೀರ, ನಮಗೆ ಡೀಟೇಲ್ಸ್ ಕೊಡಿ ನೀವು. ಪಿ ಆರ್ ಕೆ ಫಂಡ್ details ಬೇಕು. ಇವ್ನು ಎಷ್ಟು ಬಡ್ಡಿ ಕಟ್ಟಿದಾನೆ ಅದ್ರಲ್ಲೇ ಡೀಟೇಲ್ಸ್ ಬೇಕು ಅಷ್ಟೇ. ಅದ್ರಾಗೇನೈತೆ?
ಡೀಟೇಲ್ಸ್ ಇದು ಬೇಡ, ಸ್ಟೇಟ್ ಬ್ಯಾಂಕ್ ಇಂದ ಬೇಕು, ಸ್ಟೇಟ್ ಬ್ಯಾಂಕ್ ಇಂದ.
ನಾನು ಪ್ರಿಂಟ್ ಔಟ್ ತಗೊಂಡ್ಬಿಡ್ತೀನಿ ಈಗ. ನನಗಿದು ಬೇಡ.
ಸೀಲ್ ಸೈನ್ ಇದೆ ಸರ್.
ವಿತ್ ಮ್ಯಾನೇಜರ್ ಬೇಕು. ಎಸ್ ಬಿ ಐ ಬ್ಯಾಂಕ್ ಇಲ್ಲ ಇಲ್ಲ, ಹೋಗಿ ಅಲ್ಲಿ ಸೈನ್ ಮಾಡಿಸಿ, ವಿಡಿಯೋ ಕಾಲ್ ಮಾಡು.
ಎಸ್ ಬಿ I ಅನ್ಸದು?
ಮತ್ತೆ ನಮ್ಮ ಸಂಘದ್ದು.
ಎಸ್ ಬಿ I ಇದು ನಿಮ್ ಸಂಘ ಬೇಡ್ರಿ ನನಗೆ. ನನಗೆ ಕೊಡ್ರಿ ನಿಮ್ ಸಂಘ ತಗೊಂಡ್
ಎಸ್ ಬಿ I bank ಬೇಕು ಅಂತಂದು. ಹೇಳ್ತಿಲ್ಲ, ಮೊನ್ನೆಯಿಂದ ಹೇಳ್ತಿಲ್ಲ, ಮೂರ್
ನನಗೆ ಅದನ್ನ ಕೊಡ್ರಿ ಎಸ್ ಬಿ ಇಂದ.
ಬಿಸಾಕ್ತೀರಿ?
ಎಸ್ ಬಿ
ಹೇಳ್ತೀನಿ ಮತ್ತೆ.
ಒಂದ್ ನಿಮಿಷ, ಅವ್ರು ಏನ್ ಬೇಕು ಡಾಕ್ಯುಮೆಂಟ್ಸ್ ಹೇಳಾರಲ್ಲ ಸರ್, ಹೇಳಿದ್ರೆ ಆಫೀಸಿಗೆ ಬರ್ರಿ, ಬ್ಯಾಂಕಿಗೆ ಕರ್ಕೊಂಡು ಹೋಗು, ಮುಗೀತು.
ಬ್ಯಾಂಕ್ ನಾವು ಬರಲ್ಲ.
ಬರಲ್ಲ, ಬರಕಾಲ ಸಾಲ ಕೇಳಕ ಬರಲ್ಲ, ಕಟ್ಟಲ್ಲ ಕಟ್ಟಲ್ಲ. ಅದೇ ಮಾಡ್ಕೊಂಡ್ರೆ ಮಾಡ್ಕಿರಿ, ಹೋಗ್ರಿ.
ಆಯ್ತು ಆಯ್ತು, ಬನ್ನಿ.
ಹೋಗ್ರಿ.
ಅಲ್ಲ ನಾವು ಕೊಟ್ಟ- ನಾವು ಕೊಟ್ಟಿದ್ದೇವೆ.
ಬನ್ನಿ, ಸಂಘದವ್ರು ಇದ್ದಾರೆ.
ಅಲ್ಲ, ನಾವು ಕೊಟ್ಟಿದ್ದೇವೆ.
ಹೋಗ್ರಿ, ಅದೇ ಮಾಡ್ಕೊಂಡ್ರೆ ಮಾಡ್ಕೊ ಹೋಗ್ರಿ.
ಬ್ಯಾಂಕಿಗೆ ಬರ್ಲಿ, ಕರ್ಕೊಂಡು ಹೋಗ್ತೇವೆ.
ಅರೇ ಸರ್, ನಾನು ಬ್ಯಾಂಕಿಗೆ ಯಾವುದೇ ಕಾರಣಕ್ಕೂ ಬರಲ್ಲ.
ಕೊಟ್ರೆ ನಾವು ಕೊಡ್ತೀವಿ ಅಂತ ಹೇಳ್ತಿರೋದು.
ನಾನ್ ಬರಲ್ಲ, ತಂದ್ ಕೊಡಿ.
ಅಲ್ಲ, ಮತ್ತೆ ನೀನ್ ತಂದ್ಕೊಡ್ತಾ ಕಾರಣ ನಾನು ಮೊನ್ನೆ ನೀನು ಹೇಳಿದ್ದು ನನಗೆ ಡೀಟೇಲ್ಸ್ ಬೇಕು ತಂದ್ಕೊಡು ಅಂತ ನಿನ್ ಜೊತೆ ಮಾತಾಡಿದ್ದೆ. ನಾನ್ ಮಾತಾಡಿದ್ದೆ, ಮಾತಾಡಿಲ್ಲ ಅದ್ ನೋಡು. ಮತ್ ನೀನು ಇವ್ರು ಏನಾದ್ರು
ನೀನ್ ಮಾತಾಡ್ತೀನಿ ಅಂತ ಕೇಳಿದ್ರೆ ಮಾತಾಡ್ಕೊಡ್ತೀನಿ.
ಬಿಡು, ನನ್ ಮೇಲೆ ಕಂಪ್ಲೇಂಟ್ ಮಾಡ್ಲಿ.
ನಾನೇ ಮಾಡ್ತೀನಲ್ಲ.
ಮಾಡು.
ಹಾ.
ಈ ಸಂಘದ ವಿಚಾರ ಸಂಬಂಧ ಐತಲ್ಲ, ನಾನು ಹೊಡೆದು ಇಂಥ ಮಾಡ
ಇವನ್ ದೊಡ್ಡ ಬಂದ್ಬಿಡ್ದಾನೆ ಇಲ್ಲಿ, ದೊಡ್ಡದಾಗ ಹೇಳಕ್ ಬಂದ ನೋಡಪ್ಪ. ನೀನ್ ಎಲ್ಲ ವೇದಣ ಯಾ ವೇದ ಅವನ್ನೆಲ್ಲ ಕರ್ಕೊಂಬ. ನಾನ್ ಕೇಳಿದ್ದ ನೀನ್ ಕೊಡು, ಈಗ ನಾಳೆನೆ ಕಟ್ತ ದುಡ್ಡು.
ನಾವು ಕ್ಲಿಯರ್ ಮಾಡ್ತಾವ ನಾವು ದುಡ್ಡು ಇಟ್ಕೊಳಲ್ಲ.
ಕೊಡ ಈಗ, ಕೊಡ್ರಿ ಈಗ, ಕೊಡ್ರಿ.
ನಿಮ್ ಸಂಘದಲ್ಲೆಲ್ಲ ಅದಾರ.
ಎಲ್ಲಾರು ಅದಾರ, ಕರ್ಸ.
ಆ ನಂಗೆ ಉಳಿತಾಯ
ಏಯ್ ಬರಮ್ ನೀವು ಈ ಕಡೆ ಬರಮ್, ಬೇರೆ ಯಾರು ಸಂಬಂಧ ಬರಮ್ಮ. ನೀನ್ ನಿಂತ್ಕೊಳ್ಳಮ್ಮ ಈ ಕಡೆ, ನಿಂತ್ಕೊಳ್ಳಮ್ಮ ಈ ಕಡೆ. ಇದು ಬರ್ ನೀನು.
ಎಲ್ಲಾ ದಾಖಲೆ ಕೊಡ್ತಾರೆ.
ಈಗ ಹದ್ನಾರು ಹದ್ಮೂರು ಹದ್ನಾರು ವರ್ಷ ಆಗೈತಿ.
ಬಾರಮ್ಮ ಈ ಕಡೆ ನಿಂತ್ಕೊಳ. ಏ ಮತ್ತೆ ಸಗಳ ಮತ್ತೆ ಕಡೆ ನಿಂತ್ಕೊಳ್ಳ.
ಆರ್ನೂರು ರೂಪಾಯಿ ಕೊಟ್ಟು ಹಂಗೆ ಶಿವನ ಮಾಡ್ಬಿಟ್ರಲ್ಲ, ಮತ್ತೆ ಅದಕ್ಕೆ ಬಡ್ಡಿ ಯಾರ್
ಈಗ ಹದ್ಮೂರು ವರ್ಷ ರನ್ನಿಂಗ್ ಐತಿ. ನಿಮ್ಗೆ ಏನ್ ನಿಮ್ ನಿಮ್ಗೆ ನಿಮ್ ಕುಂದು
ನೀನ್ ಅದನ್ ಕೇಳು, ಅದನ್ ಕೇಳು, ಅದನ್ ಬಿಟ್ಟು ನೀನು ಲೇ ಬೋಳಿ ಮಗನೇ ಬಾರ್ಲೆ ಬೋಳಿ ಮಗನೇ ಅಂತಂದ್ರೆ
ಅವ್ನ್ ಯಾರು?
ಪಾಪ ಅವ್ರು ಆಗಿದ್ದಾರೆ, ಮಾಡಿ ಮಾತಾಡ್ತಾನೆ.
ನೀನು ಅದೆಲ್ಲ ಗೊತ್ತ, ನೀನ್ ಹೆಂಗ್ ಮಾತಾಡ್ದೆ?
ಯಾರ್ ಸುಮ್ನೆ ಸಂಬಂಧ ಕಿತ್ತೋಕತ್ತೀಗ.
ನಿನಗೆ ಅವನು ಆತ್ಮೀಯ ಇರ್ಬೋದು.
ನನಗೆ ಆತ್ಮ ನನ್ ಫ್ರೆಂಡ್.
ಯೋಜನೆ ಇದೆ, ಯೋಜನೆ ಬಗ್ಗೆ ಮಾತಾಡ್ತಾವ, ನನಗೆ ವಿರುದ್ಧನೇ ಅವನು.
ನೀನ್ ನೀನ್ ಯೋಜನೆ ನಿನ್ ನಿನ್ ಇಲ್ಲಿ ಏನೈತಿ? ನಿಂದು ನಿಂದೇನೈತಪ್ಪ ಇಲ್ಲಿ?
ಅವನು ಇಲ್ಲ.
ನಿಂದೇನೈತಿ?
ಕಂಪ್ಲೇಂಟ್ ಮಾಡ್ಲಿ.
ನಿಂದೇನೈತಿ ಇಲ್ಲಿ? ನಿಂದೇನೈತಿ? ಕಂಪ್ಲೇಂಟ್ ಮಾಡ್ತೀಯನಪ್ಪ ನೀನು? ಕಂಪ್ಲೇಂಟ್ ಮಾಡ್ತೀಯಾ? ಮಾಡು ಮಾಡು ಕಂಪ್ಲೇಂಟ್.
ನಾ ಕಂಪ್ಲೇಂಟ್ ಮಾಡ್ತಾ ಅಲ್ಲ, ಸರಿ.
ಮಾಡು ಕಂಪ್ಲೇಂಟ್.
ಅಂತ ನಾನು ಹೇಳಿದಲ್ಲ, ಅವರೇ ಮಾತಾಡಿದಾರೆ, ಅವರೇ ಯಾಕೆ ಕಂಪ್ಲೇಂಟ್ ಮಾಡ್ತಾರೆ ಅಂತ ಹೇಳಿದ್ರ ಹೊರತು ನಾನ್ ಕಂಪ್ಲೇಂಟ್ ಮಾಡ್ತಾ ಅಂತ ಹೇಳಿಲ್ಲ.
ನೀನು ನೀನ್ ನನ್ನ
ನಾನ್ ಹೇಳಿಲ್ಲ, ನಾನ್ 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 ಕಂಪ್ಲೇಂಟ್ ಮಾಡ್ತಾ ಅಂತ ಹೇಳಿಲ್ಲ.
ಇರು ನಿಮ್ಮನೆ ನಾನು ಹೋಗ್ತೀನಿ ನೋಡ.
ಸಾಲ ತಗೊಂಡ ಒಂದ್ ವಿಚಾರ. ನಾ ಸಾಲ ಕಟ್ಟಿ
ಕೈದಾಳಿ ನಮ್ಮರ ಆತ.
ಈಗ ಅದೇ
ಆ ಯೋಜನೆ ಬಂದು ಬ- ಬಗ್ಗೆ ಬಂದನ ಆತ.
ಜಿಲ್ಲಾಧ್ಯಕ್ಷ ಇಷ್ಟೆಲ್ಲ ತಿಳ್ಕೊಂಡಲ್ಲ, ಎಲ್ಲರೂ ಸಾಲ ಕೊಡ್ತಾರೆ, ಬೇರೆ ಸಂಘದವರು ಸಾಲ ಕೊಡ್ತಾರೆ. ಅವ್ರು ಒಂದ್ ತಿಂಗಳು ಎರಡು ತಿಂಗಳು ಕಟ್ಲಿಕ್ಕೆ ಬಿರಿಯ ಮಾಡ್ತಾರೆ, ನೋಟಿಸ್ ಕಳಿಸ್ತಾರೆ.